ನಮಸ್ತೆ, ಶುಭ ದಿನ ಎಲ್ಲರಿಗೂ. Ajay Manjula ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಉಪ್ಪಿನಕಾಯಿ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಊಟದ ಜೊತೆ ಉಪ್ಪಿನಕಾಯಿ ಇರಲೇಬೇಕು ಕೆಲವರಿಗೆ. ಉಪ್ಪಿನಕಾಯಿಗಳಲ್ಲಿ ನಾನಾ ಥರ ಉಪ್ಪಿನಕಾಯಿಗಳನ್ನು ಮಾಡ್ಬೋದು. ಅದರಂತೆ ನಾನಿವತ್ತು ನಿಮಗೆ ಟೊಮೊಟೊ ಹಣ್ಣಿನ ಉಪ್ಪಿನಕಾಯಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ಟೊಮೊಟೊ ಹಣ್ಣಿನ ಉಪ್ಪಿನಕಾಯಿನ ಮಾಡೋದಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತ ಮೊದಲು ನೋಡೋಣ. ಇಲ್ಲಿ ನಾನು 1 kg ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇದು ಜವಾರಿ ಹಣ್ಣು, ಫಾರಮ್ ಅಲ್ಲ. ನಮಗೆ ಯಾವ್ದು ಬೇಕಾದರೂ ಕೂಡ ತೊಗೊಳ್ಬೋದು. ನಂತರ ಇಲ್ಲಿ 1 ಕಪ್ಪು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಪುಡಿ ಉಪ್ಪನ್ನು ಬಳಸ್ತಾ ಇಲ್ಲ, 1 ಕಪ್ಪಿನಷ್ಟು ಕಲ್ಲುಪ್ಪು. ನಂತರ ಇಲ್ಲಿ ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಇದು ಸುಮಾರು 1 ಇಡಿಯಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ 1 kgಗೆ. ಮತ್ತು ಒಂದು 4 ಬೆಳ್ಳುಳ್ಳಿ ಗಡ್ಡೆಗಳನ್ನು ಸುಲಿದಿಟ್ಕೊಂಡಿದ್ದೀನಿ. ಕರಿಬೇವು, ಒಂದು 5-6 ಸ್ಪೂನು ಅಚ್ಕಾರದ ಪುಡಿ ಮತ್ತು ಒಂದು 200 ml ಎಣ್ಣೆ ತೊಗೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಸಾಸಿವೆ ಮತ್ತು ಹುಳಿಗೆ ಇಲ್ಲಿ ನಾನು 2 ಇಡಿಯಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣನ್ನು ಚೆನ್ನಾಗಿ ಕ್ಲೀನಾಗಿರೋಂಥ ಹುಣಸೆಹಣ್ಣೆ ತೊಗೊಳ್ಳಿ. ಕಡ್ಡಿ ಕಲ್ಲು ಏನಾದರೂ ಇದ್ದರೆ ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಟೊಮೊಟೊ ಹಣ್ಣನ್ನು ಮೊದಲು ತೊಳೆದುಬಿಟ್ಟು ಚೆನ್ನಾಗಿ ಒಂದು ಡ್ರಾಪ್ ನೀರಿನಂಶ ಇಲ್ಲದಂತೆ ಚೆನ್ನಾಗಿ ಒಣಗಿಸಿಟ್ಕೊಳ್ಬೇಕು. ಇವಾಗ ನಾನು ಟೊಮೊಟೊ ಹಣ್ಣನ್ನು ತೊಳೆದು ಕಾಟನ್ ಬಟ್ಟೆಯಿಂದ ಒಣಗಿಸಿಟ್ಕೊಂಡಿದ್ದೆ. ಇವಾಗ ಇದನ್ನು ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದವಾಗಿ ಈ ರೀತಿಯಾಗಿ ಮೊದಲು ಕಟ್ ಮಾಡ್ಕೊಳ್ತೀನಿ ಹಣ್ಣು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಉದ್ದುದ್ದಿಗೆ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ನಮಗೆ ಹಣ್ಣನ್ನು ಒಣಗಿಸ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ಇವಾಗ 1 kg ಹಣ್ಣನ್ನು ಒಣಗಿಸಿದಾಗಿದೆ. ನಂತರ ನೋಡಿ, ಇಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಡಬ್ಬವನ್ನು ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಒಂದು ಭರಣಿನ ಕೂಡ ಯೂಸ್ ಮಾಡ್ಬೋದು, ಸ್ಟೀಲ್ ಪಾತ್ರೆ ಮಾತ್ರ ಬೇಡ. ನೋಡಿ, ನೀರಿನಂಶ ಇರಬಾರ್ದು ಈ ನಾವು ತೊಗೊಂಡಿರೋಂಥ ಪಾತ್ರೆಗೆ. ಈ ಡಬ್ಬಕ್ಕೆ ನಾನು ಕೊಯ್ದಿಟ್ಕೊಂಡಂಥ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಈಗ ಈ ಹಣ್ಣಿಗೆ ಇಲ್ಲೇನಿದೆ ಕಲ್ಲುಪ್ಪು ತೊಗೊಂಡಿದ್ನಲ್ವ, ಈ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಹೇಳಿದೆ, ನಾನಿಲ್ಲಿ 1 kg tomato ಹಣ್ಣಿಗೆ ಸುಮಾರು 1 ಕಪ್ಪಿನಷ್ಟು, ಪಾಯಸದ ಕಪ್ಪಿನಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಮೊದಲನೇ ದಿನ ನನ್ನ ಉಪ್ಪಿನಕಾಯಿ ಮಾಡ್ತಾರೋ ಮೊದಲನೇ ದಿನದ ಸ್ಟೆಪ್ ಇದು. ಇವಾಗ ಉಪ್ಪು ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಓವರ್ ನೈಟ್, ನಾನು ಇವಾಗ ಸಂಜೆ ಹೊತ್ತು ಮಾಡ್ತಾಯಿದ್ದೀನಿ 5 ಗಂಟೆ ಸುಮಾರು. ಇವಾಗ ಇದನ್ನು ಉಪ್ಪನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಬೆಳಿಗ್ಗೆ ಹೊತ್ತಿಗೆ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಡೇ. ನೋಡಿ, ಇವಾಗ ಮರುದಿನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಟೊಮೊಟೊ ಹಣ್ಣನ್ನು ಹಾಕಿ ಇಟ್ಟಿದ್ನಲ್ವ, ಅದು ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ. ಉಪ್ಪಿನಂಶ ಏನಿರುತ್ತೆ ಎಲ್ಲ ಕರಗಿಬಿಟ್ಟು ಈ ರೀತಿಯಾಗಿ ನೀರು ಬಿಟ್ಕೊಂಡಿದೆ. ಈ ನೀರು ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿ ಮತ್ತೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಟೊಮೊಟೊ ಬಿಟ್ಕೊಂಡಂಥ ನೀರನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೀರೆಲ್ಲ ಬಸ್ಕೊಂಡಾಗಿದೆ ಇದು. ಇವಾಗ ಇದೇನಿದೆ ನೋಡಿ, ಈ ಟೊಮೊಟೊ ಹಣ್ಣಿನ ನೀರಿಗೆ ಹುಣಸೆಹಣ್ಣು ತೊಗೊಂಡಿದ್ನಲ್ವ, ಈ ಹುಣಸೆಹಣ್ಣನ್ನು ಹಾಕಿಬಿಟ್ಟು ನೆನೆಸಿಡ್ತೀನಿ ನಾನು. ಇದಕ್ಕೆ 2 ಹಿಡಿಯಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೆ. ಈ ಟೊಮೊಟೊ ಬಿಟ್ಕೊಂಡಂಥ ನೀರಿಗೆ ಹುಣಸೆಹಣ್ಣನ್ನು ಹಾಕಿಬಿಟ್ಟು ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ನಾನು ಸುಮಾರು ಒಂದು 3-4 ದಿನವರೆಗೂ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬಿಡ್ತೀನಿ. ಫ್ರಿಜ್ ಇಲ್ಲಪ್ಪ ಅಂತಂದರೆ ನೀವು ಸ್ವಲ್ಪ ಒಂದೆರಡು ದಿನ ಸಾಧಾರಣ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಇದು ನೀರು ಮತ್ತು ಹುಣಸೆಹಣ್ಣು ಹಾಳಾಗೋದಿಲ್ಲ. ಇವಾಗ ನಂತರ ಏನಪ್ಪ ಅಂದರೆ ನೀರಿದೆಲ್ಲ ಬಸ್ತಾದ್ಮೇಲೆ ಈ ಟೊಮೊಟೊ ಏನಿದೆ ಇದನ್ನು ನಾವು ಬಿಸಿಲಿಗೆ ಒಣಗಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಅಗಲವಾದ ಪಾತ್ರೆಗೆ ಈ ಹಣ್ಣನ್ನು ಒಣಗಿಸ್ಕೊಳ್ಳೋದಕ್ಕೆ ನೀಟಾಗಿ ನಾನು ಒಂದು ಪರಾತದಲ್ಲಿ ಹಣ್ಣನ್ನು ಜೋಡಿಸ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋಂಥ ಪೀಸ್ಗಳನ್ನು. ಇದೇನಿದೆ ಟೊಮೊಟೊ ಹಣ್ಣು ಜೋಡಿಸ್ಕೊಂಡಾಗಿದೆ. ಇದನ್ನು ಸುಮಾರು 4 ದಿನವರೆಗೂ ಬಿಸಿಲಲ್ಲಿ ಚೆನ್ನಾಗಿ ಸೂರ್ಯನ ಬಿಸಿಲಿಗೆ ಒಣಗಿಸ್ಕೊಳ್ಬೇಕು. ಇದು ಸಾಧ್ಯವಾದಷ್ಟು ಬೇಸಿಗೆ ಬಿಸಿಲಾದರೆ ನಮಗೆ ಈ ಉಪ್ಪಿನಕಾಯಿ ಒಣಗೋದಕ್ಕೆ ತುಂಬ ಈಸಿ ಆಗುತ್ತೆ. 4 ದಿನ ನಾನು ಇದನ್ನು ಒಣಗಿಸ್ಕೊಂಡ ನಂತರ ನೋಡಿ ಇಷ್ಟು ಒಣಗಿದ್ದು ನಮಗೆ ಬಂದಿದೆ. ಇದು ಚೆನ್ನಾಗಿ ಒಣಗಿರಬೇಕು, ಇಲ್ಲ ಅಂತಂದರೆ ನಮಗೆ ಉಪ್ಪಿನಕಾಯಿ ಹಾಳಾಗಿ ಹೋಗುತ್ತೆ. ನೆನಪಲ್ಲಿರಲಿ, ಬಿಸಿಲಿಗೆ ಚೆನ್ನಾಗಿ ನೋಡಿ ಒಳಗಡೆ ಇರೋ ಉಪ್ಪಿನಂಶ ಹೇಗೆ ವೈಟ್ ವೈಟ್ ಕಾಣಿಸ್ತಾ ಇದೆ, ಇದೆಲ್ಲ ಗಟ್ಟಿಯಾಗುತ್ತೆ ಒಣಗಿಬಿಟ್ಟು, ಆ ರೀತಿ ಒಣಗಬೇಕು. ಇದು ನಾನು ತೋರಿಸ್ತಾ ಇರೋದು 4ನೇ ದಿನಕ್ಕೆ. ಇವಾಗ ಮತ್ತೆ ನಾನು ಒಂದು ಪ್ಲಾಸ್ಟಿಕ್ ಡಬ್ಬವನ್ನು ತೆಗೆದುಕೊಂಡು ಇದಕ್ಕೆ ನೋಡಿ 4 ದಿನದ ನಂತರ ಇದು ಹುಣಸೆಹಣ್ಣು ನೀರನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ನಾನು, ಹೊರಗಡೆ ತೆಗೆದಿದ್ದೀನಿ ಮೊದಲೇ. ಇವಾಗ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಹುಣಸೆಹಣ್ಣು ಚೆನ್ನಾಗಿ ನೆಂದಿದೆ. ಈ ಪ್ಲಾಸ್ಟಿಕ್ ಡಬ್ಬಕ್ಕೆ ನಾನು ಒಣಗಿದಂಥ ಈ ಟೊಮೊಟೊ ಪೀಸುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಟೊಮೊಟೊ ಪೀಸಿಗೆ ನಾನೇನು ಟೊಮೊಟೊ ರಸ ಬಿಟ್ಕೊಂಡಿತ್ತಲ್ಲ ಅದರಲ್ಲಿ ಹುಣಸೆಹಣ್ಣು ನೆನೆಸಿಟ್ಟಂಥ ಹುಣಸೆಹಣ್ಣು ಮತ್ತು ಆ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ನೆನಿಲಿ ಅಂಥೇಳಿ ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯೆಲ್ಲ ಹಾಕಬೇಡಿ, ಉಪ್ಪಿನಕಾಯಿ ಹಾಳಾಗಿ ಹೋಗುತ್ತೆ. ಈ ಸ್ಪೂನ್ನ ಸಹಾಯದಿಂದ ಮತ್ತೆ ನಾನು ನೆನೆಸಿಡ್ತಾಯಿದ್ದೀನಿ. ಇದು ಮತ್ತೆ ನಾನು ರಾತ್ರಿ ನೆನೆಸಿಡ್ತಾಯಿದ್ದೀನಿ. ಮತ್ತೆ ಒಂದು ಓವರ್ ನೈಟ್ ಇದು ಚೆನ್ನಾಗಿ ನೆನಬೇಕು.
ಮತ್ತು ನಾನು ಇಲ್ಲಿ ನಿಮಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ. ಇದು ನಾನು ಉಪ್ಪಿನಕಾಯಿ ಮಾಡ್ಕೊಳ್ತಾ ಇರೋದು 5ನೇ ದಿನಕ್ಕೆ ನೋಡಿ. ಕೊನೆಯಲ್ಲಿ ಚೆನ್ನಾಗಿ ನೋಡಿ ಟೊಮೊಟೊ ಪೀಸ್ಗಳೆಲ್ಲ ಗಟ್ಟಿರೋಂಥ ಪೀಸ್ಗಳು ಸಾಫ್ಟಾಗಿ ನೀರಿನ ಜೊತೆ ಮೆತ್ತಗಾಗಿ ಬಂದಿದೆ ಇದು. ನಂತರ ನಾನಿವಾಗ ಒಂದು ಇಡೀ ಮೆಂತ್ಯ ಏನು ತೊಗೊಂಡಿದ್ನಲ್ವ ಅದನ್ನು ಸ್ವಲ್ಪ ಹಾಗೇ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಿಕ್ಸಿಗೆ ಚೆನ್ನಾಗಿ ಪೌಡ್ರಾಗಲಿ ಅಂತ. ನಂತರ ಇಲ್ಲಿ ಒಂದು 4 ಗೆಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಚೆನ್ನಾಗಿ ಚೆಚ್ಚಿಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಚೆಚ್ಚಿದ್ದಾದ ನಂತರ ಇದನ್ನು ಮೆಂತ್ಯ ಕಾಳು ಏನಿದೆ ಇದನ್ನು ಮಿಕ್ಸಿಗೆ ಪೌಡ್ರ್ ಮಾಡ್ಕೊಳ್ತೀನಿ ಮೊದಲು. ಇದು ಸಣ್ಣ ನುಣ್ಣಗೆ ಪೌಡ್ರ್ ಆದಮೇಲೆ ಒಂದು ಸೈಡಲ್ಲಿ ಬೌಲಿಗೆ ಎತ್ತಿಟ್ಕೊಂಡು ಬಿಡ್ತಾಯಿದ್ದೀನಿ. ನಂತರ ಅದೇ ಮಿಕ್ಸಿ ಜಾರಿಗೆ ನಾನು ಇದೇನು ನೆನೆಸಿಟ್ಕೊಂಡಂಥ ಟೊಮೊಟೊ ಹೋಳುಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಮಿಕ್ಸಿಗೆ ರುಬ್ಕೊಳ್ತೀನಿ. ನಿಮಗೆ ಬೇಕಾದರೆ ತರಿ ತರಿಯಾಗಿ ಕೂಡ ರುಬ್ಕೊಳ್ಬೋದು, ಇಲ್ಲಪ್ಪ ನಮಗೆ ಸಣ್ಣಗೆ ಬೇಕಂದರೆ ನುಣ್ಣಗೆ ರುಬ್ಕೊಳ್ಬೋದು. ಇವಾಗ ನಾನಿಲ್ಲಿ ಒಂದು ಸುತ್ತು ರುಬ್ಕೊಂಡು ಬರ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳಿ. ಇಷ್ಟು ನೋಡಿ, ಇಷ್ಟು ರುಬ್ಕೊಂಡಾಗಿದೆ. ಇವಾಗ ಇದೇ ರೀತಿಯೇ ನಾನು ಇದನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟಾಗಿದೆ ಇದು. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆ, ತಳ ದಪ್ಪ ಇರೋಂಥ ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ನಾನು ಸುಮಾರು ಒಂದು 200 ml ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ 1 kgಗೆ. ನಂತರ ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ ನಂತರ ನೋಡಿ ಎಣ್ಣೆ ಜಾಸ್ತಿ ಇರುತ್ತೆ. ಕರಿಬೇವನ್ನು ಹಾಕುವಾಗ ಸ್ವಲ್ಪ ಹುಷಾರಾಗಿ ಹಾಕಿ, ಯಾಕಂದರೆ ಮೈಯೆಲ್ಲ ಎಣ್ಣೆ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಕರಿಬೇವನ್ನು ಹಾಕಿ ದೂರ ಸರಿಯಿರಿ. ಈಗ ಕರಿಬೇವೆಲ್ಲ ಆದಮೇಲೆ ನಂತರ ಚೆಚ್ಚಿಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಬೆಳ್ಳುಳ್ಳಿ ಕೆಂಪಾದ ನಂತರ ಇದಕ್ಕೆ ನಾನು ಖಾರ ಪುಡಿಯನ್ನು ಹಾಕ್ಕೊಳ್ತೀನಿ. ಇವಾಗ ಈ ಎಣ್ಣೆಗೆ ನಾವು ಖಾರ ಹಾಕೋದ್ರಿಂದ ಚೆನ್ನಾಗಿ ಕೆಂಪಿಗೆ ಉಪ್ಪಿನಕಾಯಿ ಕೆಂಪಾಗಿ ಬರುತ್ತೆ. ನಂತರ ಮೆಂತ್ಯ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಮತ್ತು ಖಾರ ಪುಡಿ ಚೆನ್ನಾಗಿ ಎಣ್ಣೆ ಒಳಗಡೆ ಸಣ್ಣ ಉರಿಯಲ್ಲಿ ಸುಮಾರು 1 ನಿಮಿಷ ಹೊತ್ತು ಬೇಯಲಿ ಇದು. ನಂತರ ಇವಾಗ ರುಬ್ಬಿಟ್ಕೊಂಡಂಥ ಈ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಮತ್ತು ಹುಣಸೆಹಣ್ಣಿನ ಮಿಶ್ರಣ ಏನು ರುಬ್ಬಿಟ್ಕೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ.
ಇವಾಗ ಚೆನ್ನಾಗಿ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮಸಾಲ ಎಲ್ಲ. ಯಾಕಂದರೆ ಇದು ಏನಿದೆ ಎಣ್ಣೆಯಲ್ಲಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮಗೆ ತುಂಬ ದಿನ ಇದು ಉಪ್ಪಿನಕಾಯಿ ಬಾಳಿಕೆ ಬರುತ್ತೆ. ಇಲ್ಲ ಅಂತಂದರೆ ಬೇಗನೆ ಹಾಳಾಗಿ ಹೋಗುತ್ತೆ. ಹಾಗಾಗಿ ಮೀಡಿಯಮ್ ಉರಿಯಲ್ಲಿ ಅಥವಾ ಸಣ್ಣ ಉರಿಯಲ್ಲಿ ಸುಮಾರು ಒಂದು 8ರಿಂದ 10 ನಿಮಿಷ ನಮಗೆ ಇದು ಉಪ್ಪಿನಕಾಯಿ ಫ್ರೈ ಆಗಬೇಕಿದು ಎಣ್ಣೆ ಜೊತೆ. ಹಾಗೆ ನಾವು ಒಂದು ಸ್ಪೂನ್ನ ಸಹಾಯದಿಂದ ತಿರುಗ್ತಾ ಇರಬೇಕು, ಇಲ್ಲಂತಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಇವಾಗ ಬರ್ತಾಯಿದೆ, ಎಣ್ಣೆ ಕೂಡ ಬಿಟ್ಕೊಳ್ತಾ ಇದೆ. ಇವಾಗ ನೋಡಿ 10 ನಿಮಿಷ ನಂತರ ಇದು ಉಪ್ಪಿನಕಾಯಿ ಸಾಕು ಇಷ್ಟು ಬೇಯಿಸಿದ್ದು. ಇದನ್ನು ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ ಇವಾಗ. ಇದೀಗ ತಣ್ಣಗಾದ ನಂತರ ನಾನಿಲ್ಲಿ ಒಂದು ಜಾರನ್ನು ತೊಗೊಂಡಿದ್ದೀನಿ. ಇದು ಉಪ್ಪಿನಕಾಯಿ ತಣ್ಣಗಾಗಬೇಕು ಸಂಪೂರ್ಣವಾಗಿ, ಯಾಕಂದರೆ ಎಣ್ಣೆ ತುಂಬ ಬಿಸಿ ಇರುತ್ತೆ. ಈ ರೀತಿಯಾಗಿ ಒಂದು ಗ್ಲಾಸ್ದು ಜಾರ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಪ್ಲಾಸ್ಟಿಕ್ ಡಬ್ಬ ಅಥವಾ ಭರಣಿ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಟೀಲ್ ಡಬ್ಬ ಯೂಸ್ ಮಾಡಬೇಡಿ. ಯಾಕಂದರೆ ಉಪ್ಪಿಗೆ ಮತ್ತು ಹುಳಿ ಅಂಶಕ್ಕೆ ಸ್ಟೀಲು ತುಕ್ಕಿಡಿಯೋ ಚಾನ್ಸ್ ಇರುತ್ತೆ. ಇವಾಗ ನಾನು ಇದನ್ನು ಒಂದು ಗ್ಲಾಸ್ ಜಾರ್ ತೊಗೊಂಡಿದ್ದೆಲ್ವ, ಆ ಜಾರಿಗೆ ಉಪ್ಪಿನಕಾಯಿನ ತುಂಬ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಈ ರೀತಿಯಾಗಿ ತುಂಬಿಟ್ಕೊಂಡ್ರೆ ನಿಮಗೆ ಆರಾಮಾಗಿ ಒಂದು 6 ತಿಂಗಳವರೆಗೂ ನೀವು ಉಪ್ಪಿನಕಾಯಿನ ಯೂಸ್ ಮಾಡ್ಕೊಳ್ಬೋದು. ತುಂಬಾ ರುಚಿಕರವಾದಂಥ ಉಪ್ಪಿನಕಾಯಿ ಇದು. ನೀವು ಬಿಸಿ ಅನ್ನ, ಚಪಾತಿ, ರೊಟ್ಟಿಗೆ ಟೇಸ್ಟ್ ಮಾಡ್ಬೋದು. ನೋಡಿ ಇವಾಗ ಟೊಮೊಟೊಯಿಂದ ಮಾಡಿರೋಂಥ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಈ ರೀತಿ ಉಪ್ಪಿನಕಾಯಿ ಮಾಡಿ ಉಪ್ಪಿನಕಾಯಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಲೈಕ್ ಮಾಡಿ ನನ್ನ ವಿಡಿಯೋಗೆ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಮುಂದೆ ಬರುವ ಇನ್ನೂ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ತಪ್ಪದೇ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಮಸ್ಕಾರ.